ಇವಳ ಗಂಡಂಗೆ ಇಂಥ ಕೆಲಸ ಆಗ್ಬಿಡ್ತಲ್ಲ ಅಂತೇಳಿ.
ಓ ಲಕ್ಷ್ಮಕಯ್ಯ, ನೀನಾ ಏನು ಒಬ್ಬೊಬ್ಳೆ ಮಾತಾಡಕತ್ತೀಯ ಏನು?
ಏನಿಲ್ಲ ಪ್ರಮೀಳಾ, ನೀನ್ ನೋಡಿದ್ರೆ ಅಲ್ಲೇ ಪಾಪ ಅನ್ಸುತ್ತೆ. ಹಿಂಗಾಗ್ಬಾರ್ದಿತ್ತು ನೋಡು. ಪೂಜಾರಪ್ಪ ಈಗ ಪೂಜಾರಿಣಿಯಾಗಿ ಎಲ್ಲಾರ್ಗೂ ಕೊಟ್ಲೆ ಕೊಡಕತ್ತಾನ.
ಅಯ್ಯೋ, ಇದ್ರ ಬಗ್ಗೆ ಏನು ಹೇಳಿ ಲಕ್ಷ್ಮಕ್ಕ, ಮನ್ಯಾಗ ಮುದ್ದೆ ಮಾಡಕ್ ಹೋದ್ರ ಬಿಡು ನಾನು ಮಾಡ್ತೀನಿ ಅಂತ, ಜೋಳದ ರೊಟ್ಟಿ ಬಡಿಯಕ್ಕೆ ಹೋದ್ರ ನಾನೇ ಬಿಡ್ತೀನಿ ಬುಡಿ ಅಂತೇಳಿ ಸೈಡ್ಗೆ ಸರಿಸ್ತಾನ. ನಾನು ಏನು ಹೇಳಿ ಲಕ್ಷ್ಮಕ್ಕ, ನನ್ನ ಜೀವನ ಯಾಕೆ ಹಿಂಗೆ ಆಗ್ಬಿಡ್ತು? ಆವಯ್ಯ ಪೂಜಾರಿ ಆಗಿದ್ದಾಗಲೂ ನಂಗೆ ನೆಮ್ಮದಿ ಕೊಟ್ಟಿಲ್ಲ. ಅವ್ರ ಇವ್ರ ಮಂದಿ ಜೊತೆ ಆಟ ಆಡತ್ತಿದ್ದ ಬಿಡ್ತಿದ್ದ, ಹುಡುಗಿರ್ನೆಲ್ಲ ರೇಗಿಸ್ತಿದ್ದ ಅಂತ ಕೇಳ್ತಿದ್ದಿ. ಇವಾಗ ನೋಡಿದ್ರೆ ಇವನೇ ಹುಡುಗಿ ಆಗ್ಬಿಟ್ಟ. ನನ್ಗೆ ಇದ್ದಂಗೂ ನೆಮ್ಮದಿ ಇಲ್ಲ, ಇಲ್ದಂಗೂ ನೆಮ್ಮದಿ ಇಲ್ಲ. ನಾನು ಏನು ಮಾಡ್ಲಿ ಹೇಳು?
ಅಯ್ಯೋ, ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಯಾವ್ದು ಬರ್ತವೆ? ಹಾ ಪ್ರಮೀಳಾ, ಸುಮ್ಮನೆ ನಡಿ, ಯಾವ್ದು ತಲೆ ಕೆಡಿಸ್ಕೊಳ್ದಂಗ ಹೋಗಿ ಊಟ ಮಾಡೋಕ್ ಹೋಗಿ.
ಹೆಂಗಕ್ಕ ಊಟ ಮಾಡಲಿ, ಹೆಂಗ್ ಊಟ ಮಾಡಲಿ? ಮಕ್ಕಳಾಗಿಲ್ಲ ಅಂತೇಳಿ ಪೂಜೆ ಮಾಡಿ ರೊಕ್ಕ ಇದು ಮಾಡಿ ಮಕ್ಳು ಮಾಡ್ಕೊಂಡು ಹಾಸ್ಪಿಟ್ಲಿಗೆ ತೋರ್ಸ್ಕೊಂಡು ಅನ್ಕೊಂಡಿದ್ದಿ. ಈ ಬೇವರ್ಸಿ ನನ್ನ ಮಗ ದುಡ್ಡೇನೋ ಮಾಡ್ದೆ ಕಣಕ್ಕ, ನೆಮ್ಮದಿನೇ ಕೊಟ್ಟಿಲ್ಲ ಅಂದ್ಮೇಲೆ ಇನ್ಯಾಕಕ್ಕ ಇರೋದು?
ಪ್ರಮೀಳಾ, ಯೋಚನೆ ಮಾಡಬೇಡ, ಸಮಾಧಾನ ಮಾಡ್ಕ.
ಏನ್ ಮಾಡ್ಲಕ್ಕ, ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ? ಇವ ಇನ್ನ ಕಾಲಾಗ ನಂಗೆ ಸಾಕು ಸಾಕಾಗೋಗ್ಬಿಟ್ಟೈತೆ. ಅವಾಗೆಲ್ಲ ಒಂದು ಹೊಟ್ಟೋರಿಸ್ತಾ, ಇವಾಗೆಲ್ಲ ಒಂದು ಹೊಟ್ಟೋರಿಸ್ತಾ, ಏನಂತ ಮಾಡ್ಲಿ ನಾನು? ಏನ್ರಮ್ಮ, ಇಲ್ಲಿ ಜಯಮ್ಮಕ್ಕ ಅಂತ ಇದ್ರಂತಲ್ಲ, ಅವ್ರ ಮನೆ ಎಲ್ಲ ಐತೆ?
ಪೊಲೀಸ್, ನೀವ್ ಯಾಕೆ ಮೇಡಮ್ ಇಲ್ಲಿ ಬಂದಿರಾ? ಏನಾಯ್ತು ಜಯಮ್ಮಕ್ಕ, ಏನ್ ಮಾಡಿದ್ಲು?
ನೀನ್ ಯಾಕಮ್ಮ ಬಿಕ್ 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 ಕ್ಲಿಸ್ಕೊಂಡು ಹೇಳ್ತಿದ್ಯಾ? ಹೇಯ್, ಇಲ್ಲಿ ಅವ್ರು ಇದ್ರಲ್ಲ, ಅವ್ರು ಬಾಡಿಗೆ ಮನೇಲಿ ಇದ್ರಂತಲ್ಲ, ಅಲ್ಲಿ ಕೊಲೆ ಆಗಿದೆ, ಪ್ಲೇಸ್ ಹತ್ರ ಹೋಗ್ಬೇಕು ನಾವು. ಎಲ್ಲಿದೆ ಹೇಳಿ ಜಟ್ನ?
ಏನ್ ಮೇಡಮ್ ಹೇಳಕತ್ತೀರ? ಕೊಲೆನಾ? ಯಾರ್ ಮಾಡೋರಂತೆ ಮೇಡಮ್? ನಮ್ಮೂರಾಗ ಯಾರ್ ಕೊಲೆ ಮಾಡೋರವ್ರೆ ಮೇಡಮ್? ಅಯ್ಯೋ, ನಿಮ್ಗೆ ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಿರ್ಬೇಕು ಮೇಡಮ್.
ಅದನ್ನ ನೀವು ಹೇಳೋದಲ್ಲ ಮನ್, ನೀವು ಜಡ್ಜ್ ಮಾಡೋದಲ್ಲ, ನಾವು ನೋಡ್ಬಿಟ್ಟು ಹೇಳೋದು ಅದು ರಾಂಗಾ ಕರೆಕ್ಟಾ ಅಂತೇಳಿ. ಅವರು ಕೊಲೆ ಆಗಿದ್ದಾರೆ, ಅವ್ರನ್ನ ಯಾರು ಚಿನ್ನು ಅನ್ನೋರ್ನ ಸಾಯಿಸ್ಬಿಟ್ಟಿದಾರಂತೆ. ನಮಗೆ ಇನ್ಫಾರ್ಮೇಶನ್ ಬಂದಿದೆ, ಅದಕ್ಕೆ ಹೋಗ್ತಿದ್ದೀನಿ ನಾನು.
ಅಯ್ಯೋ ಇಲ್ಲ ಮೇಡಮ್, ಚಿಚಿನು ಇಲ್ಲ, ಇವ್ರಾಗ ಊರ್ ಬಿಟ್ಟು ಹೋಗ್ಬಿಟ್ಟ ಮೊನ್ನೆ. ಅವ್ರಿಗೂ ಅವ್ರ ಗಂಡಂಗೂ ಇವ್ರಿಗೂ ಜಗಳ ಆಯ್ತು, ಅದಕ್ಕೆ ಅವನು ತಲೆ ಮರ್ಸ್ಕೊಂಡು ಹೋಗ್ಬಿಟ್ಟ ಮೇಡಮ್. ಅವ್ರ ಮನೆಗೆ ಏನಕ್ಕೆ ಇವನು ಹೋಗ್ತಾನೆ?
ಓಹೋ, ಹಾಗಾದ್ರೆ ಏನೋ ನಡೆದಿದೆ ಈ ಊರಲ್ಲಿ, ಅದಕ್ಕೆ ನೀನೇ ನೀನೇ ಭಯಬಿಡ್ತಿದ್ಯಾ ನೋಡು. ಹ್ಞೂ, ನೀ ಇವಳೊಬ್ಳು ಸಾಕ್ಷಿಗೆ ಇಟ್ಕೊಳ್ಳೋ ಬಾಂಡ್ಲಿ.
Yes madam.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಂಗೆ ಏನು ಗೊತ್ತಿಲ್ಲ ಗೊತ್ತಿಲ್ಲ. ನಾನು ನಾನು ಅದು ಅದು ಆ ಯಾರ್ದೋ ಮನೆ ವಿಚಾರ ಮಾತಾಡಕತ್ತಿದ್ದೆ. ನನ್ಗೆ ಜಯ ಮುಂದೆ ಏನ್ ಗೊತ್ತೈತೆ? ಹಾ, ನಂಗೆ ಗೊತ್ತಿಲ್ಲ ಗೊತ್ತಿಲ್ಲ.
ನಿಂಗೆ ಯಾಕೆ ಬೇಕು ಲಕ್ಷ್ಮಕ್ಕ? ಊರು ಸಾಬ್ರಿ ಎಲ್ಲ ನೋಡು, ನಿನ್ ಮೇಲೆ ಬರ್ತಾವ, ಸುಮ್ ಕುಂದ್ರು. ಒಳ್ಳೆ ಬಾಯಿ ತಡ್ರಿಸ್ಕೊಂಡು ಮಾತಾಡಬೇಡ ನೀನೊಳೆ.
ಮೇಡಮ್, ಅವ್ರ ಮನೆನಾ? ಈ ಕಡೆ ಇದೆ, ಹೋಗಿ ಮೇಡಮ್.
ಓಹೋ, ಪೊಲೀಸರಂದ್ರೆ ಹೇಗೆ ಎದುರ್ಕೋತೀರ ನೋಡಿ. ನಿಮ್ಮಂತರಿರೋದ್ರಿಂದ ಪೊಲೀಸರ ಗತಿ ಇನ್ನ ಬೆಳೀತಿರೋದು. ಇದೇ ಥರ ಇರಲಿ.
ಸ್ವಲ್ಪ ಹೆಂಗ ಹೋದ್ರಪ್ಪ. ಪ್ರಮೀಳಾ, ನೀನ್ ಹೇಳಿಲ್ಲ ಅಂದ್ರೆ ನಾ ಸಿಕ್ಕಾಕೊಂಡ್ಬಿಡ್ತಿದ್ದೆ ಕಣೆ.
ಇಲ್ಲ ಕಣ, ಪೊಲೀಸರ ಮುಂದೆ ಎಲ್ಲ ಹೋದ್ರು ಹೋದ್ರಕೇನ್ ಕುಂದ್ರು, ನಿಂಗೆ ಬೇಸಿರ್ತಾವ. ಹೇ.
ಏ, ಏನೇ ಮಾಡ್ಲಿ, ಜಯಮ್ಮಕ್ಕನು ಚಿನ್ನನು ಅನ್ಬಿಟ್ರಲ್ಲ, ಜಯಮ್ಮಕ್ಕ ಯಾಕೆ ಸಾಯ್ಸಕ್ ಹೋಯ್ತಾಳ? ಈ ದಿಟ್ಟ ಏನು ಸತ್ತೋಗಿರೋದು?
ಅಯ್ಯೋ, ನನ್ಗೆ ಹಂಗುವೆ ಬೆಳಿಗ್ಗೆ ಕಿವಿಗೆ ಬಿದ್ದಂಗೆ ಆಯ್ತು. ಯಾರೋ ಕೊಂದ್ಬಿಟ್ಟಾರ, ಕತ್ರನೆ ಚೂರಿ ಇಟ್ಬಿಟ್ಟಾರಂತೆ ಚಿನ್ನುಗೆ. ಚಿನ್ನುಗೆ ಕತ್ತತ್ರ ಇಟ್ಟಿರೋದು ಫುಲ್ಲು ಗಾಯ ಆಗಿ ಆ ಥರ ಆಗ್ಬಿಟ್ಟವನಂತೆ. ಏನಾಗೈತೆ ಅಂತ ಗೊತ್ತಿಲ್ಲ ಕಣಕ.
ಏನೇನ್ ಹೇಳ್ತಿರೋದ್ ದಿಟ ಏನೇ? ಚಿನ್ನನ ಯಾರೋ ಕೊಂದ್ಬಿಟ್ಟವ್ರೇನೆ? ಅಯ್ಯೋ, ನನ್ಗೆ ವಿಚಾರನೇ ಗೊತ್ತಾಗ್ಲಿಲ್ವಲ್ಲೇ. ನಿನ್ಗ್ಯಾರು ಹೇಳ್ದವ್ರಿ ಈ ವಿಚಾರನ?
ಅಕ್ಕ, ಪೊಲೀಸರ್ಗೆ ಹೋಗ್ಬಿಟ್ಟು ಇವಳಿಗೂ ಗೊತ್ತಂತೆ ನೋಡ್ರಿ ಅಂತ ಹೇಳಕ್ಕ. ಏಯ್, ಹೋಗು ಸುಮ್ಕ.
ಅಯ್ಯೋ, ಅದ್ಯಾಕೆ ಒಳ್ಳೆ ಹಂಗ ಆಡ್ತಿ? ಏನೆಲ್ಲಾನು ಹೇಳ್ಕೊಳತ್ತಾರ? ಹೇಳುವಳೆ ಹೇಳ್ತಾವಪ್ಪ. ಅವರು ಜಯಮ್ಮನ್ನ ಅಂದ್ರಲ್ಲ, ಅದಕ್ಕ ಅವಳೇನು ಜಗಳ ಮಾಡ್ಕೊಂಡು ಇದ್ ಮಾಡಿಲ್ಲ ಅಂತಂದಿದ್ದಷ್ಟೇ. ಹ್ಮ್, ಹೌದು ಕಣ, ಎಲ್ಲ ತಗೊಂಡೋಗಿ ಒಪ್ಪಿಸ್ತೀನಿ.
<laughs> ನಮ್ಮ ಅತ್ತೆ ಇಲ್ಲ ನಿಂತವಳೆ, ನಮ್ಮ ಅತ್ತೆ ಒಂಚೂರು ರೇಕ್ಸಮ ರೇಕ್ಸಮ. ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣತ್ತೆ, ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣತ್ತೆ.
ಏ, ಯಾವಳ್ಳೆ ಅತ್ತೆ? ಯಾವಳ್ಳೆ ಅತ್ತೆ ನಿನ್ಗ? ಆ? ಏನ ಮಾತಾಡೋದು ನೀನು? ಯಾವಳ್ ನಿಂಗೆ ಅತ್ತೆ ಅಂತ ಕೇಳಕತ್ತಿರೋದು? ಓ, ನನ್ ಮಗಳನ್ನ ಚುಡಾಯಿಸ್ಕೊಂಡ್ ಚುಡಾಯಿಸ್ಕೊಂಡ್ ನೀನು ಅತ್ತೆ ಅತ್ತೆ ಅಂತ ನನ್ನ ಚುಡಾಯಿಸ್ತೀನಿ ನೀನು.
ಏನು ಏನು ನೀನು ಎದುರಿಸಿದ ತಕ್ಷಣ ಎದುರ್ಕೊಂಡ್ಬಿಡ್ತೀನ? ಮೊನ್ನೆ ಬ್ಯಾಟಲ್ ಹೊಡ್ದಂಗೆ ಇವತ್ತು ಹೊಡೆಸ್ಕೊಳ್ಬಿಡ್ತೀನ? ಓ, ಹಂಗ್ ಹೊಡೆಯಕ್ ಬರ್ತೀನಿ ನೋಡು. ಎದುರಿಸ್ಕೊಂಡು ನನ್ನಿಷ್ಟ, ನಾನು ರೋಡಲ್ಲಿ ಏನಾರು ಆಡ್ಕೊಂಡು ಹೋಯ್ತೀನಿ, ನಿಂಗೆ ಯಾಕ?
ನೀನು ರೋಡಲ್ಲಿ ಏನಾರು ಆಡ್ಕೊ ಹೋಗು ಬೇವರ್ಸಿ, ಆದ್ರ ನನ್ ನೋಡ್ ಆಡ್ಬೇಡ ನೀನು. ಅತ್ತೆ ಅತ್ತೆ ಸೋದರತ್ತೆ ಅಂತೇಳಿ ನನ್ಗ ಮೈ ಎಲ್ಲ ಉರಿತವ.
<laughs> ನಮ್ಮ ಅವ್ವ ಹೇಳಾಳೆ, ನಮ್ಮ ಅವ್ವ ಹೇಳಾಳೆ, ಮೈ ಉರಿದ್ರೆ ಸೋಪಕ್ಕಂದು ನೀರಕ್ಕಂದು ತಿಡ್ಕೊಂಡ್ರೆ ಹೋಯ್ತವಂತೆ. ಹೋಗಿ ಸೋಪಕ್ಕಂದು ನೀರಕ್ಕಂದು ತಿಡ್ಕೋಗು, ಹೋಗು ಹೋಗು.
ಇದೇನೇ ಲಕ್ಷ್ಮಕ್ಕ, ನಿನ್ನನ್ನ ಈ ತರ ಕಾಲು ಎಳೆಯೋನ್ ಬಂದಾನ? ಅಯ್ಯೋ ಸುಂದ್ರ ಸುಂದ್ರ.
ಮುಚ್ಕೊಂಡು ಹೋಗ್ಬಿಡ್ತೀಯ ಸುಮ್ನೆ ಒದ್ಬಿಡ್ಲೇನ್ಲ? ನಂಗ ಸೋಪ್ ಹಾಕೊಂಡ್ ನೀರ್ ಹಾಕೊಂಡ್ ತೀಡೋದು ಗೊತ್ತೈತಿ, ಹೋಗು ಸುಮ್ಕ. ನನ್ ಯಾಕ ಮಾತಾಡ್ತಿ? ಎದಕ್ ಮಾತಾಡ್ತಿ? ನನ್ ಮುಂದೆ ಬಂದು ಎದಕ್ ಆಡ್ ಹೇಳ್ತಿ ನೀನು? ಅತ್ತೆ ಅತ್ತೆ ಸೋದರತ್ತೆ ಅಂತೇಳಿ ಹಿಂಗೆ ಆಡ್ತಿರು, ಬಡ್ದು ಬಿಡ್ತೀನಿ ನೋಡು ನಿನ್ನ.
ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ನೀನೇ ಇದ್ರೆ ಸಾಕತ್ತೆ.
ನೆಟ್ಟಗ್ ಮಾತಾಡು ನನ್ನಳಿಯ, ನಿಂಗ್ ಮೆಟ್ನ ಹೊಡಿತೀನಿ ನನ್ನಳಿಯ. ನೆಟ್ಟಗ್ ಮಾತಾಡು ನನ್ನಳಿಯ, ನಿಂಗ್ ಮೆಟ್ನ ಹೊಡಿತೀನಿ ನನ್ನಳಿಯ. ಏನೇನೊಬ್ಬಂಗೆ ಆಡಳಕ್ ಬಂದ್ಬಿಡೋದು, ನಮ್ಗೆ ಆಡಳಕ್ ಬರಕಿಲ್ಲ.
ಅಯ್ಯೋ, ಇದೇನೇ ಲಕ್ಷ್ಮಕ್ಕ, ಕೊನೆಗೂ ಅವ್ನ ಅಳಿಯ ಅಂತ ಒಪ್ಕೊಂಬಿಟ್ಟಲ್ಲ, ಈ ತರನೂ ಆಡೇಳ್ತೀಯನೇ ನೀನು? ಅಯ್ಯೋ, ಕತೆ ಕರ್ಮ ನೋಡು.
ಇದೇನಪ್ಪ ಇದು? ನಾನೇನೋ ಮಾಡಕ್ ಹೋಗಿ ಏನೋ ತಗ್ಲಕ್ಕಂತೀನಲ್ಲ, ಯಾಕೆ ಹಿಂಗ? ಅಯ್ಯೋ ಅಯ್ಯೋ, ಇವನ ಅತ್ತೆ ಅತ್ತೆ ಏನಕತ್ತಾನ? ನಾನೇನು ಇದ್ ಮಾಡ್ಕೊಂಡಂಗ ಹಿಂಗ ಆಡ್ಕೊಂಡ್ ಕುತ್ಕೊಂಡಿನಲ್ಲ, ಇವನ್ ಜೊತೆಗೆ ಆಡ್ಕೊಂಡು ಹೆಂಗ ನಾನು?
ಅತ್ತೆ ಅತ್ತೆ ನೀನ್ ನನ್ನ ಅತ್ತೆ ಅಂತ ಒಪ್ಕೊಂಡ, ಕೊನೆಗೆ ಒಪ್ಕೊಂಡ. ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಪ್ರಾಣತ್ತೆ, ಅತ್ತೆ ಅತ್ತೆ ಸೋದ್ರತ್ತೆ ನೀನೇ ನನ್ನ ಜೀವತ್ತೆ. ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ಆ ನೀನೇ ಇದ್ರೆ ಸಾಕತ್ತೆ.
ಏ ಸುಂದ್ರ, ಸುಮ್ನೆ ಹೋಗ್ಬಿಟ್ರ ಸರಿ. ನನ್ ಮೊದ್ಲೇ ಏನೋ ಮಾತಾಡ್ಕೊಂಡ್ ಕೂತೀವಿ, ಅದ್ರ ಮಧ್ಯೆ ಬಂದ್ ತಲೆ ಇಡ್ಬೇಡ ನೀನು, ಹೋಗಂತ ಹೇಳಿದ್ದು ಓಲ. ಏ ಸುಂದ್ರ ಸುಂದ್ರ, ಬಾರ ಬಾರ.
ಏ ಐ, ನೀನು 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 ಒಳ್ಳೆ ಹುಚ್ಚುಚ್ಚಂಟಿ ಹುಚ್ಚುಚ್ಚಂಟಿ ನೀನು, ನಾ ಬರಕಿಲ್ಲ ಬರಕಿಲ್ಲ.
<laughs> ನಾನ್ ನಿಂಗಿಂತ ಫಾಸ್ಟ್ ಕೊಡ್ತೀನಿ, ನಾನೇ ಬರ್ತೀನಿ.
ಅಪ್ಪ, ಇಲ್ಲಿಂದ ಫಸ್ಟ್ ಎಸ್ಕೇಪ್ ಆಗ್ಬಿಡ್ತೀನಿ.
ಇದೇನೆ ನಿನ್ ಗಂಡ ಇಷ್ಟು ಸ್ಪೀಡಾಗಿ ಓಡ್ಬಿಟ್ಟ ಪುರ್ರ ಅಂತ? ಅಯ್ಯೋ.
ಏ ಏ, ಬುಲು ಬುಲು, ನನ್ ಕೈ ಬುಲು, ನನ್ ಕೈ ಬುಲು, ನೀನ್ ಇಕ್ಕ ಬಲ ಬುಲು. ನಮ್ಮ ಅತ್ತೆಗೆ ಹೇಳ್ತೀನಿ ಅಲ್ಲ, ನಮ್ಮ ಅತ್ತೆಗೆ ಹೇಳ್ತೀನಿ.
ಏನ್ ಮಾಮ, ಯಾರ ನಿಮ್ಮತ್ತೆ? ನಿನ್ನ ಚಂದಿದಿ ಗೊತ್ತಾ? ನಂಗ್ ರೆಡ್ಡಿನೂ ಬೇಡ, ಮತ್ತ ಚೂರಿನೂ ಬೇಡ. ಆಮ್ಯಾಗ ಅವನ್ ಯಾರು, ಅವನ ಹೆಸರೇನು ಅಂತಾರ, ಆ ಕ್ವಾಟ್ಲೆನೂ ಬೇಡ, ನಂಗ್ ನೀನೇ ಬೇಕು ಸುಂದ್ರ. ನನ್ನ ಮದುವೆ ಆಗು, ನನ್ನ ಮದುವೆ ಆಗು.
ಅವ್ವ ಬಿಲೆ ಕೈನಾ ಬಿಲೆ ಕೈನಾ, ನಮ್ಮ ಅತ್ತೆಗೆ ಹೇಳ್ತೀನಿ ಅಲ್ಲ, ನಮ್ಮ ಅವನ್ ಕಕ್ಕ ಬರ್ತೀನಿ, ನಿನ್ನ ಮಾತ್ರ ಸುಮ್ಮನೆ ಬಲಕ್ಕಿಲ್ಲ ನನ್ನ ಬುಲು. ಯವ್ವ ಯವ್ವ ಯವ್ವ, ಇವಳು ಕೈ ಹಿಡ್ಕೊಂಡವಳು ಇವ ಆಂಟಿ ಬವ್ವ, ನನ್ನ ಮದ್ವೆ ಆಗುವಂತಾಳೆ ಪೂಡು ಅನ್ನವ.
ನೋಡೆ ಲಕ್ಷ್ಮಕ್ಕ, ಇವಳು ಹೆಂಗ್ ಆಡ್ತಾನೆ ಇವಯ್ಯ, ಏನಾಗೈತೆ ಅನ್ನೋದೇ ಗೊತ್ತೈತಿಲ್ವಲ್ಲ ನನ್ಗಂತೂ. ಅದ್ಯಾರ ಏನ್ ಕುಡ್ಸಾರ, ಏನ್ ಮಾಡಾರ, ಇಷ್ಟು ಬುದ್ಧಿಗೆ ಏನಾರು ಒದ್ದಿದ್ರು ಏನೋ ಬುದ್ಧಿ ಒಂಚೂರು ಇದಾಗಿರುತ್ತೆ, ಬುದ್ಧಿ ಮಾತ್ರ ಇದೇ ಇರುತ್ತೆ ತಾನೆ. ಅದನ್ ಬಿಟ್ಟು ಇವನು ಇವಯ್ಯ ಹಿಂಗ್ ಆಡ್ಕೊಂಡು ನಿಂತವನಲ್ಲ, ಹೆಂಗ ಇವನು? ನಂಗಂತೂ ತಲೆ ಕೆಡ್ತೈತಿ ಕಣಕೋ.
ತಿಕ್ಡಿ ಬಿಡೆ, ಏನೇ ಒಯ್ದು ನಂಗೆ ಹಿಡ್ಕೊಂಡಿಯ ಬಿಡೆ. ಅಯ್ಯೋ ನೀನೇನೋಳೆ, ಹೋಗಿ ಎಲ್ಲ ಗಂಡಸ್ರು ಬಿಡಕ್ಕಿಲ್ಲಲ್ಲ, ನನ್ ಗಂಡ ನನ್ ಗಂಡ ಅಂತಿ ಬಿಡೆ.
ನನ್ನನ್ನು ಯಾಕೆ ಈ ಕಡೆ ತಿರ್ಗಿಸ್ತೆ? ಬುಲು ಬುಲು ನನ್ನ ಬುಲು.
ಆಮೇಲೆ ಎಣ್ಣೆ ಕಡೆ ತಿರ್ಗದಾಗ ಕೈ ಕಿಚ್ಬಿಟ್ಟು ಬಿಡಕ, ಅದಕ್ಕೆ ನೀನ್ ಇತ್ತಾಗ ತಿರ್ಗಿಸ್ಕೊಂಡಿ. ನೀನು ನನ್ನ ಮದುವೆ ಆಗ್ಬೇಕಟ್ಟೆ. ನೀನು ಎಲ್ಲಾರು ಮದುವೆ ಆಗ್ಬೇಕ ನಾನು. ನೀನ್ ಮದುವೆ ಮಾಡ್ಕ ಮಾಡ್ಕ ಮಾಡ್ಕ.
ಇವಳಿಗೇನ ಬಂದೈತಿ? ಅಯ್ಯೋ ಈ ಪೂಜಾರಪ್ಪಂಗ ಥು. ಎಲ್ಲ ಹುಡುಗಿರ ಮೇಲೂ ಹುಡುಗರ ಮೇಲೂ ಬೀಳ್ತಾನ ಬೀಳ್ತಾಳ ಬೀಳ್ತಾನ ಬೀಳ್ತಾಳ. ತು, ಈತ ಗಂಡು ಅಲ್ಲ ಹೆಣ್ಣು ಅಲ್ಲ, ಹಂಗಾಗ್ಬಿಟ್ಟೈತಿ ವಯ್ಯಂದೀಗ.
ಲಕ್ಷ್ಮಕ ಲಕ್ಷ್ಮಕ, ನಿನ್ ಗಂಡ ಇವನು, ಮತ್ತೆ ಇನ್ಯಾರು ಚುರುಚಿಕ, ಎಲ್ಲಾರು ಗಂಡಂದ್ರು ಗಂಡಂದ್ರು ಗಂಡಂದ್ರು.
ನಂಗಣ್ಣ ಸುದ್ದಿ ಬಂದಿ ಅಂದ್ರ ನೋಡು, ಕಾಲ್ ಮರಿ ತಕೊಂಡ ಬಡಿಯೋದು. ಮನೆ ಹೊಡಿಯಕ್ ಬಂದಿದ್ದಲ್ಲ, ಅದಕ್ಕಿಂತ ಹೆಚ್ಚಾಗಿ ತಿಂತಿ.
ಗಂಡನ್ ಸುದ್ದಿ ಕೊಡ್ಬೇಡ ಅನ್ಕೊಂಡು ನಮ್ಮ ಮನೆ ಹತ್ರಕ್ಕೆ ಬಂದೀಯಾ? ನನ್ ತಂಗಿ ಹತ್ರ ಏನ್ ಕೇಳತ್ತ ನನ್ನ? ನಂಗ್ ಗೊತ್ತೈತಿ.
ಇದೇನಪ್ಪ ಇವಯ್ಯ ಎಂಟ್ರೂನ ತಂಗಿ ಅಂತವನ? ಅಯ್ಯೋ ನಂಗಣ್ಣ ಯಾವ ಔಷಧಿ ಕೊಡ್ಸ್ಕೊಂಬನ್ನೋ ಏನೋ. ಥು, ಇವಯ್ಯ ಒಳ್ಳೆ ನಾ ಮರ್ದಗಿಂತ ಹೆಚ್ಚಾಗಾಡ್ತಾವನ. ಏ ಹೋಗೆ ಒಳಕ ಹೋಗು, ನಾನ್ಯಾಕೆ ನಿಮ್ಮ ಮನೆಗೆ ಸಂಸಾರ ಕೈ ಇದ್ ಕಳ್ಕೊಂಬರ್ಲಿ ಹುಡುಗಿನ? ನೀನ್ ಹುಡುಗಿ ತರನ ಇದ್ದಿ? ಏಯ್ ಹೋಗ್ ಸುಮ್ಕ.
ಹುಡುಗಿರಂದ್ರೆ ಹೆಂಗಿರ್ಬೇಕು ಹೆಂಗಿರ್ಬೇಕು?
ಚೆನ್ನಾಗಿ ಬಟ್ಟೆ ಹಾಕೊಂಡು ರೆಡಿಯಾಗಿರ್ಬೇಕು. ನಿನ್ ತರ ಈ ತರ ಬಟ್ಟೆ ತೋಳಿಲ್ದರ ಕುಪ್ಸ ಹಾಕೊಂಡು ಇಲ್ಲ ಡ್ರೆಸ್ಸಾರ ಹಾಕೊಬೇಕು, ಚೆನ್ನಾಗಿರ್ಬೇಕು. ಬೇರೆ ಹುಡುಗಿರ್ನೆಲ್ಲ ನೋಡಿಲ್ವಾ ನೀನು? ನೋಡಿ ಎಂತ ಬಟ್ಟೆ ಹಾಕೊಂಡಿಯ.
ಹೌದಾ ಹೌದಾ, ಅಂತ ಬಟ್ಟೆಗಳು ಹಾಕೊಂಬೇಕು ಹುಡುಗಿರಂದ್ರೆ. ನಂದು ಹೊಸ ತಕೊಂಬತ್ತೀನಿ ಇವತ್ತು, ಹೋಗಿ ತಕೊಂಬತ್ತೀನಿ ಹೋಗಿ. ಇರು ಇರು, ಹೊಸ ಬಟ್ಟೆ ತಕೊಂಡ್ ಹಾಕೊಂಬತ್ತೀನಿ. ನಾನು ಇವತ್ತು ಹೊಸ ಬಟ್ಟೆ ತಕೊಂಡ್ ರೆಡಿಯಾಗಿ ಬರ್ತೀನಿ. ನಾ ಎಲ್ಲಾರು ಹುಡುಗಿ ಅನ್ಕೊಬೇಕು ನನ್ನ, ಆ ತರ ರೆಡಿ ಆಯ್ತೀನಿ.
ನಮ್ಮ ಅತ್ತೆಗೆ ನನ್ನ ಮೇಲೆ ಲವ್, ಅದಕ್ಕ ಅದಕ್ಕ ನೋಡು ಹೆಂಗ್ ಕಳ್ಸ್ಬಿಟ್ಲು ಅವಳನ್ನ, ಹೆಂಗ್ ಕಳ್ಸ್ಬಿಟ್ಲು ಅವಳ ಆಂಟಿನ.
ನೀನ್ ಹೇಳ ಲಕ್ಷ್ಮಕ್ಕ, ನನ್ ಗಂಡನ್ನ ಈಗ ಹೆಂಗೋ ಸುಮಾರಾಗಿ ಇದ್ರಾಗಾರು ಕಣ್ಣಿಡ್ಕೊಂಬೋದಿತ್ತು. ಯಾವ ಬಟ್ಟೆ ಹಾಕೊಂಬರ್ತಾನೋ, ಏನ್ ಊರಲ್ಲಿ ಕಿತಾಪತಿ ತೆಗಿತಾನೋ, ನನ್ಗಂತೂ ಒಂದು ಅರ್ಥ ಆಗತ್ತಿಲ್ಲ. ಇಲ್ದ್ರದೆಲ್ಲ ಐಡಿಯಾ ಕೊಟ್ಟಿಯಲ್ಲ ಹೆಂಗ ನೀನು? ಹೆಂಗೋ ಸೀರೆಯಾಗಿ ನಿಂತಿದ ಬಟ್ಟೆನಕ್ಕೂ ಇದು ಕಾಕಸ್ಕಂಗ್ ಮಾಡಿಯಲ್ಲ ಹೆಂಗ ನೀನು? ಹಾ, ಥು, ಇಲ್ದರದೆಲ್ಲ ಐಡಿಯಾ ಕೊಟ್ಟು ಕಳಿಸ್ತೀನಿ ನೋಡಿ ನೀನು.
ಸುಮ್ನಿರೆ. ಏ ಎಂತದ ಮಾಡ್ಕೊಂಡ್ ಬರಕಿಲ್ಲ ಕಣ, ಅವನು ಹೋದ ತಕ್ಷಣ ಏನ್ ಬಟ್ಟೆ ಕೊಟ್ಬಿಡ್ತಾರ ಅವ್ನ ಸೈಜವ ಸುಮ್ಕುಂದ್ರು. ಏ ನೀನೇನ್ಲಾ ಯಾವತ್ತೇನಲ್ಲ ಯಾವತ್ತೆಗಲ ನಿನ್ ಮೇಲೆ ಲವ್ ಇರೋದು? ಒದ್ಬಿಡ್ತೀನಿ, ಮುಚ್ಕೊಂಡು ಹೋಗ್ಬಿಟ್ರೆ ಸರಿ.
ಹೌದು ಕಣತೆ, ನಿಂಗೆ ನನ್ನ ಮೇಲೆ ಲವ್ ಐತಿ, ಅದ್ಕ ನೀವು ಬಿಡ್ತಿದ್ದು. ನೋಡು ನೋಡು, ಎಷ್ಟು ಚಂದ ಲವ್ ಮಾಡ್ತೀರನ್ನ ನೀನು.
ಸುಂದ್ರ ಬೇ ಸೆಳಕತ್ತ, ನನ್ನ ತಾಳ್ಮೆ ಪರಿವಿಷ ಮಾಡಬೇಡ ನೀನು, ನನ್ನ ಕೈ ಸರಿಯಾಗಿ ತಿಂದೋಯ್ತಿ, ಹೋಗ್ಬಿಡು ಸುಮ್ಕ.
ಅತ್ತೆ ಅತ್ತೆ, ನಿನ್ನ ಹತ್ರ ಇದ್ರೆ ಹೊಡಿತಿ, ಅದಕ್ಕೆ ಇಟ್ಟು ದೂರ ಬಂದೆ. ಅತ್ತೆ ಅತ್ತೆ ಸೋತ್ರತ್ತೆ, ನೀನೇ ನನ್ನ ಪ್ರಾಣತ್ತೆ. ದೊಡ್ಡ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ಚಿಕ್ಕ ಮಗಳು ಬೇಡ, ದೊಡ್ಡ ಮಗಳು ಬೇಡ, ಅಯ್ಯಯ್ಯೋ ನೀನೇ ಇದ್ರೆ ಸಾಕತ್ತೆ.
ನೆಟ್ಟಾಗ ಮಾತಾಡ ಬೇವರ್ಸಿ, ನಿಂಗ್ ಮೆಟ್ಟಾಗ ಹೊಡಿತೀನಿ ಬೇವರ್ಸಿ. ನೆಟ್ಟಾಗ ಮಾತಾಡ ಬೇವರ್ಸಿ, ನಿಂಗ್ ಮೆಟ್ಟಾಗ ಹೊಡಿತೀನಿ ಬೇವರ್ಸಿ. ಅತ್ತೆ ಅಂದಿ ಅಂದ್ರ ನೋಡ ಮೆಟ್ ಮೆಟ್ಟರಿತಾವ ಬೇವರ್ಸಿ. ಅತ್ತೆ ಅಂದ್ರಿ ನೋಡ ನೋಡ ಮೆಟ್ ಮೆಟ್ಟರಿತಾವ ಬೇವರ್ಸಿ.
ಅತ್ತೆಯೋ ಅಳಿಯಾನು ಅಳಿಯಾನು ಚಂದಿರುತ್ತೆ ಅನ್ನೋನು.
ನಳಿಯ ಅಂತಾರ, ಮನೆ ತೊಳಿಯ ಅಂತಾರ. ನಮ್ಮ ಮನೆ ನುಣ್ಣಗ್ ತೊಳೆದ್ಬಿಟ್ಟು ನಮ್ನೆಲ್ಲ ಕೂದಲೆಲ್ಲ, ನಮ್ ಕೂದಲೆಲ್ಲ ತೆಗೆದ್ಬಿಟ್ಟು ನುಣ್ಣಗ್ ಬಳಸ್ಬಿಟ್ಟು ಹೋಗ್ಬಿಡು ಅಂತೇಳಿ. ಏ ಹೋಲ ಸುಮ್ನೆ. ಅತ್ತೆ ಅಂತ ಅತ್ತೆ, ನನ್ನ ಮಗಳಿಗೆ ಬೇರೆ ಕಡೆ ಎಲ್ಲಾರು ಮದುವೆ ಮಾಡಿ ಕಳ್ಸ್ಬೇಕು ಮೊದ್ಲು.
ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಕಣತೆ. ಅವಳು ಯಾವತ್ತಿದ್ರು ನನ್ನೆಂಡ್ರೆ ನನ್ನೆಂಡ್ರೆ, ಶಾಂತಿ ಯಾವತ್ತಿದ್ರು ನನ್ನೆಂಡ್ರು, ಪಲ್ಲವಿ ಯಾವತ್ತಿದ್ರು ನನ್ನೆಂಡ್ರು. ಅತ್ತೆ ಅತ್ತೆ ಸೋದರತ್ತೆ, ನೀನೇ ನನ್ನ ಪ್ರಾಣತ್ತೆ.
ಬಾ ಬೇವರ್ಸಿ ನನ್ನ ಮಗ, ನಿನ್ಗೆ ಐತೆ, ನಿಂದ್ರ ನಿಂದ್ರ ಒಂಚೂರು ಐತೆ ನಿನ್ಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಟಮ್ನ ಕ್ಲಿಕ್ ಮಾಡಿ.